ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಾನು ನಿಮಗೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳ ಬಗ್ಗೆ ಈಗಾಗಲೇ ಒಂದು ವಿಡಿಯೋ ಮೂಲಕ ತಿಳಿಸ್ಕೊಟ್ಟಿದ್ದೇನೆ. ಅದರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ನಾವು ಮೊದಲು ಮನೇಲಿರುವಂಥ ವಸ್ತುಗಳು ಅಂತ ಬಂದಾಗ ಚಕ್ಕೆ, ಲವಂಗ, ಏಲಕ್ಕಿ, ಹಾಗೆ ಮೋತಿ ಶಂಕು 1 ಅಥವಾ 2 ತೆಗೆದುಕೋಬೇಕು. ಗಟ್ಟಿ ಅಡಿಕೆ ಅಂದರೆ ಗಣಪತಿ ಅಡಿಕೆ, ಅದು ಅಷ್ಟೇ 1 ಅಥವಾ 2, ರುದ್ರಾಕ್ಷಿ 1 ಅಥವಾ 2, ಶಂಕು 8 ತೆಗೆದುಕೋಬೇಕು. ಶ್ರೀಫಲ 1 ಅಥವಾ 2, ಜೋಡಿ ಕೊಂಡಿ ಮುಳ್ಳು, ಇದಕ್ಕೆ ಗರುಡ ಮುಳ್ಳು ಅಂತಲೂ ಕೂಡ ಕರೀತಾರೆ, ಅದು ಅಷ್ಟೇ 2 ತೆಗೆದುಕೋಬೇಕು. ನವರತ್ನ ಹಾಗೆ ಎಡಮುರಿ ಮತ್ತು ಬಲಮುರಿ ಅದನ್ನು ತೆಗೆದುಕೋಬೇಕು, 1 ತೆಗೆದುಕೋಬೇಕು. ಏಕಾಕ್ಷಿ ನಾರಿಯಲ್ ಅದು ಕೂಡ 1 ತೆಗೆದುಕೋಬೇಕು. ಆಮೇಲೆ ಕಪ್ಪು ಅರಿಶಿಣ ಮತ್ತು ಹಳದಿ ಅರಿಶಿಣ ಇವೆರಡನ್ನು 1 ಅಥವಾ 2 ಪೀಸನ್ನು ತೆಗೆದುಕೋಬೇಕು. ಕಮಲದ ಬೀಜ ಅಂದರೆ ಲೋಟಸ್ ಸೀಡ್ಸ್ ಅದು 8 ತೆಗೆದುಕೋಬೇಕು. ಗೋಮತಿ ಚಕ್ರ 8, ಹಾಗೆ ಹಳದಿ ಕವಡೆ 8 ತೆಗೆದುಕೋಬೇಕು. ಬಳೆಗುಚ್ಚು, ಲಕ್ಷ್ಮೀ ಯಂತ್ರ, ಕರಂಗುಲಿ ಸ್ಟಿಕ್ ಅಂತೇಳಿ ಬರುತ್ತೆ, ಅದು ಕೂಡ 1 ತೆಗೆದುಕೋಬೇಕು. ಆಮೇಲೆ ಜಾವತ್ ಪೌಡರು, ಗೊರಂಚನ್ನು, ಅದ್ರ ಜೊತೆಲಿ ಪಚ್ಚ ಕರ್ಪೂರ ಮತ್ತು ಇನ್ನು ಗುಲಗಂಜಿ ಅಂತ ಬಂದಾಗ 21 ತೆಗೆದುಕೋಬೇಕು. ಇನ್ನು ಹೆಚ್ಚಿನ ಮಾಹಿತಿಗೆ ನನ್ನ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೇನೆ. ಆ ಒಂದು ವಿಡಿಯೋದ ಲಿಂಕನ್ನು ಸಹ ನಿಮಗೆ ಹಾಕಿರ್ತೇನೆ. ಹಾಗೆಯೇ ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ.